ರೀ.
ಅಲ್ಲಿದೊಂದು ಇಲ್ಲಿದೊಂದು ಗದಮ್ ಗಿಗಡಿ ಮಾತಾಡಿದ್ರೆ ಅದು ಕೆಲಸ ಕೊಡಂಗಿಲ್ಲ.
ಹೌದು ಹೌದು.
ಏನಂತ ನನಗೆ ನೀವು ಸುಮ್ಮ ಹಾಡಿದ್ರೆ ಅಂದ್ರೆ ನಿಮ್ಗೆ ಕರ್ಕೊಂಡು ಜಗಸ್ತಾಳತ್ತಿಕ್ಕಿ ನನಗೆ.
ಏನಂತಾರ್ರಿ? ಹೌದು ಹೌದು.
ಇಂಥವು ಯೇಸೋ ಸುಡ್ಗಾಡ್ದಾಗ ಬಿಟ್ಟು ನಾ ಬಂದವ ಮಸ್ಮಾಳದ ಒರಿಜಿನಲ್ ಒರಿಜಿನಲ್ ಐತಿದ, ಡೂಪ್ಲಿಕೇಟ್ ಅಲ್ಲಿದ.
ಹೌದು ಹೌದು.
ಒರಿಜಿನಲ್ ಮಸ್ಮಿನಾಳದವ ದಿನ.
ಸುರ್
ಕುಡಿಲಾಕ ನೀರಿಲ್ಲ, ಹೇಳೇವೋ ಖರೆ ಕೇಳವರು ಯಾರಿಲ್ಲ.
ಹೌದು ಹೌದು. ಇಲ್ಲ. ಹಾ
ಏಳೂರ ಜನ ನೆರಿತು ಕಲಿವುಳ್ಳ ಪ್ಯಾಟಿ ಒಳಗ ದೀಪ ಹಚ್ಚಿದ ಊರಿಲ್ಲ.
ಇಲ್ಲ. ಜಿಯ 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 ಜಿ ಹಾ.
ಗಿಡ ಐತಿ ಬುಡದಾಗ ಬೇರಿಲ್ಲ, ಗಡಿಬಿಡಿ ಮಾಡಿಯ ಹುಡುಕಿದರ ತೋರಿಲ್ಲ.
ಹೌದು ಹೌದು. ಇಲ್ಲ. ಹಾ
ಹಿಡದಾರ ಹಿಡಿ ಹಿಡಿ ಹಿಡಿಯದಿದ್ರ ಕಿತ್ತಿ ಬಡಿ ನನ್ನ ಮ್ಯಾಗ ಜೋರಿಲ್ಲ.
ಜೋರಿಲ್ಲ. ಜಿಯ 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 ಜಿ ಹಾ.
ಮೆಣಸಿನಕಾಯಿ ಕಚ್ಚಿದರ ಖಾರಿಲ್ಲ, ಕಣಮುಚಿಗೆ ಆಟ ನನ್ನ ಬಿಟ್ಟು ದಾರಿಲ್ಲ.
ಹೌದಲ್ರಿ. ಇಲ್ಲ. ಹಾ
ಹೆಣ ತಂದಾಳ ಈಕಿ ಹಣಿ ಹಣಿ ಬಡಕೊಂಡು ಹುಗಿಲಾಕ ಗೋರಿಲ್ಲ.
ಇಲ್ಲ. ಜಿಯ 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 ಜಿ ಹಾ.
ಅಜ್ಞವಾಡಿ ಅಜ್ಞಾನಿಗೆ ಜಾಗಿಲ್ಲ, ಹಿಂದಿಂದ ಬಂದಿ ಇದು ನಿನಗ ಗುರುತ ಇಲ್ಲ.
ಹೌದಲ್ರಿ. ಇಲ್ಲ. ಹಾ
ಆದಿಗಂದೆವಾಡಿ ವರ್ಕವಿ ಗೈಬಿಷ ಬಂದಿಲ್ಲ.
ಹೋಗಿಲ್ಲ. ಜಿಯ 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 ಜಿ
ಆದಿಗಂದೆವಾಡಿ ವರಕವಿ ಗೈಬಿಷ ಬಂದಿಲ್ಲ.
ಹೋಗಿಲ್ಲ. ಜಿಯ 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 ಜಿಯ.
ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಈಗಿದೊಂದು ಗದ್ದಲ ಏಳ್ತು. ತಮ್ಮ ಒಳೆ ಭಾಷಣ ಬಿಗದಳು ಈಕಿಯ ಹಾಲಳಿ ಜಾತ್ರ್ಯಾಗ.
ಈ ಓಡಾಡಿದನ ಕಾಯ್ದ್ರ ಹೊತ್ತ ಮುಣುಗುವುದಿಲ್ಲ ನಿನಗ. ಒತಾಟಿ ಗುತ್ತಿಗೆ ಹಿಡಿದು ಭಾಷಣ ಬಿಗಿಲಾಕತಿದಿ ಹುಚ್ಚ ಮಂಗ.
ಗಾಯ.
ಮಾತ ಮಿತವಾಗಿರಬೇಕು, ಮಾತಿಗೆ ಅರ್ಥ ಇರಬೇಕು.
ಹೌದಲ್ರಿ.
ಏನೇನ ಮಾತಾಡಿದ್ ಹೇಳ್ತೀನಿ ಪದ್ಯದ ಒಳಗ.
ಜಿಯ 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 ಜಿ
ಏ ಹೆಣತಿಗೆ ಮಾಡ್ಕೊಳ್ಳಿಕ್ಕ ಮೋಕ್ಷನೇ ಇಲ್ಲ ಅಂದಿ.
ಅಂದಾರಿ.
ಅಲ್ಲ ಪಕ್ಕ ತಲಿ ಕೆಟ್ಟದ ತಮ್ಮ ಕೇಳೋ ಇವಳೀಗ.
ಹೌದಲ್ರಿ.
ತಗೊಂಡದ.
ಈ ಬಸಲಾಗ ಮೆಳ್ಳ ಹಿಡ್ದಂಗ ಕಾಣತೈತಿ ಇವರೀಗ. ನಿನ್ನ ಸೀರಿಗೆ ಬೆಂಕಿ ಹಚ್ಚಗೋ ಮಧ್ಯಾಹ್ನ ಬಿಸಲಾಗ.
ಗಾಯ
ಮದುವೆ ಆಗಲಾರದವರಿಗೆ ಮೋಕ್ಷನೇ ಇಲ್ಲ ಅಂತೆ. ಯಾರ್ಯಾರೋ ಮದುವೆ ಆಗಿಲ್ಲ ಬರಕೋ ಪಾಟ್ಯಾಗ.
ಜಿಯ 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 ಜಿ
ಹುಬ್ಬಳ್ಳಿಯ ಸಿದ್ಧಾರೂಢರು ಮದುವೆಯ ಆಗಲಿಲ್ಲ.
ಯಾಕ್ರಿಪ್ಪ ಇದು?
ಹೌದಲ್ರಿ.
ಹೇ ಮಹಾಲಕ್ಷ್ಮೀನೇ ಇಳಿದು ಬಂದಿದ್ಲು ಧರುಣೀಗ.
ಮತ್ತ್ಯಾಕ್ರಿಪ್ಪ?
ಆದರ ಹಚ್ಚಿ ದೃಷ್ಟಾಂತ ಕೊತ್ರ ಶಾಣರ ಹೌದನ ಬೇಕಿಂಗ. ಎಲ್ಲರ ಕೈಲಾಗ ಕಸ ಮುಸುರಿ ಒತ್ತ ಬ್ಯಾಡದ ರಾಗ.
ಗಾಯ.
ರಾಮಾಯಣಕ ಒಮ್ಮೆ ಹೋಗ್ತಿ, ಮಹಾಭಾರತಕ್ಕೆ ಒಮ್ಮೆ ಬರ್ತಿ, ಪಡಕ್ಯಾಗ ಒಮ್ಮೆ ಒದ್ದಾಡತಿದಿ ಹಾಲಳಿ ಊರಾಗ.
ಹೌದು ಹೌದು. ಜಿಯ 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 ಜಿ
ಹುಬ್ಬಳ್ಳಿಯ ಸಿದ್ಧಾರೂಢರು ಕನ್ಯಾಕುಮಾರಿಗೆ ಬಂದ್ರು.
ಅಲ್ಲಿ ಏನು ಮಾಡಿದ್ರಿಪ್ಪ ಅವರು?
ಒಬ್ಬ ಶ್ರೀಮಂತ ಪ್ರಸಾದ ಮಾಡಿ ಸಿದ್ಧ ಕೇಳುವಾಗ
ಹ್ಯಾಂಗ್ರಿ?
ಒಂದ ಲಕ್ಷ ಮಂದಿ ಊಟ ಮಾಡ್ತಿದ್ರು ಒಂದೇ ಪಂತಿಗ. ನಮ್ಮ ಸಿದ್ಧಾರೂಢರು ಬಂದ್ರು ನೋಡು ಕೇಳುವಲ್ಲೀಗ.
ಗಾಯ.
ಸಿದ್ಧಾರೂಢರಿಗೆ ಅಂತಾನ ಹಸುವಾಗೈತಿ ಏನೋ ಮುದಕ, ತಳಗ ಕೂತು ಊಟ ಮಾಡು ಅಂದ ಮಹಾತ್ಮರಿಗ.
ಹೌದು. ಜಿಯ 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 ಜಿ ಹಾ.
ಸಿದ್ಧಾರೂಢರು ಸೌಕರ್ಗಂದ್ರು ತಳಗ ಕೂತಾರೇನಾಯಿತಿ,
ಮತ್ತ್ಯಾಂಗ್ರಿಪ್ಪ?
ತಮ್ಮ ಎಲ್ಲಿ ಕೂತ್ರು ತುತ್ತ ಒಯ್ಬೇಕಂದ ಬಾಯಾಗ.
ಹೌದು ಹೌದು.
ಹೌದು ಹೌದು.
ಕುರ್ಚಿ ಮ್ಯಾಗ ಕೂತವ್ರ ಕಿವಿಯಾಗ ತುತ್ತ ಒಯ್ದು ಲುಚಮಂಗ, ಇಲ್ಲಿ ಕುಡ್ತೀನಿ ಬ್ಯಾಳಿ ಎಲಿಯ ಹಚ್ಚಂದ ನನಗ. ಊಟ ಮಾಡಿದ್ರು ಸಿದ್ಧಾರೂಢರು ಪತ್ರೊಳಗಿ ಅಲ್ಲೇ ಇಟ್ರು. ಮೇಲೆ ಎಳಗ ಸೌಕಾರ ಹೇಳ್ತಾನಾವಾಗ,
ಜಿಯ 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 ಜಿ ಹಾ.
ಏನಪ್ಪ ಊಟ ಎಲ್ಲ ಮಾಡ್ದಿ ಪತ್ರೊಳಗೆ ತೆಗಿಲಿಲ್ಲ ನೀನು,
ಹೌದು ಹೌದ್ರಿ.
ಮತ್ತ್ಯಾಂಗ್ರಿ?
ನಿಮ್ಮ ಅಪ್ಪ ತೆಗಿಬೇಕೇನು ಅಂದ ಸಿದ್ಧಾರೂಢರಿಗ.
ಹೌದ್ರಿಪ್ಪ.
ಈ ವಿದ್ಯಾಸಿರಿ ಹಂಗ ಸ್ವಕ್ಕ ತಮ್ಮ ಬಂದಿತ್ತಿವನೀಗ, ಅಂದ್ರ ನಾನೇ ಶ್ರೀಮಂತ ಈ ಕನ್ಯಾಕುಮಾರ್ಯಾಗ. ಮುಂದ ಸಿದ್ಧಾರೂಢರು ಸೌಕಾರ್ಗ ಅಂತಾರ, ಸುಮ್ಮ ತೆಗಿ ಅಂದ್ರ ಮಗನೇ ತೆಗಿತಿದ್ದೆ ಆವಾಗ.
ಜಿಯ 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 ಜಿ ಹಾ.
ನಿಮ್ಮ ಅಪ್ಪ ತೆಗಿಬೇಕೇನೋ ನನಗ ಪ್ರಶ್ನೆ ಮಾಡಿದಿ ಅಂದ್ರ,
ಅಂದ್ರೆ ಏನಾಗ್ತದ್ರಿ?
ಹೌದು ಹೌದು.
ನಮ್ಮ ಅಪ್ಪನೇ ಬಂದ ತೆಗಿಬೇಕಂದ ಕೇಳು ಜಾತ್ರ್ಯಾಗ.
ಹೌದು ಹೌದ್ರಿ.
ಸ್ವತಃ ಭಗವಂತ ಇಳದು ಬಂದ ಕೇಳೋ ಧರುಣಿಗ, ನಮ್ಮ ಸಿದ್ಧಾರೂಢ ಊಟ ಮಾಡಿದ್ರೆ ಪತ್ರೊಳಗೆ ಎತ್ತಿದ ಆವಾಗ. ಪತ್ರೊಳಗೆ ಒಳಗ ಉಳಿದಿದ್ದ ಎಂದಲ ಶಿವ ಉಣುವಾಗ ಬ್ಯಾರೆ ಪತ್ರೊಳಗೆ ಕೊಡ್ತೀನಿ ಅಂದ ಸೌಕಾರಿವನೀಗ.
ಜಿಯ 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 ಜಿ ಹಾ.
ಸೌಕಾರಾಗ ಶಿವ ಅಂದ, ಏನು ಹುಚ್ಚ ಹಿಡದೈತಿ ನಿನಗ,
ಮತ್ತೇನಂತ?
ಹೌದಲ್ರಿ.
ಈ ಮಹಾತ್ಮರು ಎಲ್ಲ ಆಗರ ತಮ್ಮ ಭೂಲೋಕದ ಒಳಗ.
ಹೌದ್ರಿಪ್ಪ.
ಈ ಅಂಜಲ ತಾಟ ಇಲ್ಲೇ ಸಿಗುತ್ತದ ಬ್ರಹ್ಮಾಂಡದ ಒಳಗ, ಇದು ಕೈಲಾಸದಲ್ಲಿಗೆ ಸಿಗುವುದಿಲ್ಲ ಅಂದ ಕೇಳು ಸೌಕಾರಗ.
ಅಷ್ಟರೊಳಗ ಕೈ ತೊಳಕೊಳಕ ಸಿದ್ಧಾರೂಢ ಮೇಲೆ ಎದ್ದ ಗುಡಿಯಾನ ಮಹಾಲಕ್ಷ್ಮಿಯ ಬಂದಾಳ ಹೊರಗ.
ಜಿಯ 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 ಜಿ ಆ.
ಮಹಾಲಕ್ಷ್ಮಿನೇ ಬಂದು ಇವರ ಕೈ ನೀರ ಹಾಕಿ ತೊಳೆದ್ಲು.
ಅವಾಗ ಏನಾಗ್ತದ್ರಿ?
ಮತ್ತೇನ್ ಮಾಡಿದ್ರು?
ಈ ಸೌಕಾರ ನೋಡಿ ಉಚ್ಚಿ ಒಯ್ದ ಧೋತರದ ಒಳಗ.
ಹೌದು.
ಯಪ್ಪ ಎಷ್ಟೋ ವರುಷ ಸೇವೆ ಮಾಡ್ದ ಬರ್ಲಿದರಾಗ ನನ್ನ ಗುಡ್ಯಾನ ಲಕ್ಷ್ಮಿನೇ ಎದ್ದ ಬಂದ್ಲು ಇವನ ಸಲವಾಗ. ಲಗ್ನ ಮಾಡಿಕೊಳ್ಳಾರ್ದವ್ರಿಗೆ ಮೋಕ್ಷ ಇಲ್ಲ ಅಂತಿದಿ, ಇಂಥವ್ರಿಗೆ ಹಂಗ ಮೋಕ್ಷ ಆಗುದಿಲ್ಲ ಹೇಳು ಎದ್ದಾಗ.
ಜಿಯ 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 ಜಿ ಆ.
ಏ ಲಗ್ನ ಸುದ್ದಿ ಬ್ಯಾರೆ ಐತಿ, ಈ ಹೆಣತಿ ಬ್ಯಾರೆ ಐತಿ.
ಇದು ಹೆಂಗ್ರಿ?
ಹೌದ್ರಪ್ಪ, ಬ್ಯಾರೆ ಅದಾವ್ರಿ.
ನಿನ್ನ ಸಂಸಾರ ಅಂದ್ರ ಒಂದ ಘಟಾರ ನೀರ ಇದ್ದಂಗ.
ಇದು ಹ್ಯಾಂಗ್ರಿಪ್ಪ ಸರ?
ಆ ಘಟಾರದೊಳಗ ದುಡ್ಡ ಪಾರ್ಮರ್ತದ ಬಿದ್ದದರಾಗ ಈಕಿ ಒಳಗೆ ಇಟ್ಟ ನೀರ ಹಾಕ್ಬೇಕಂತಾಳದರಾಗ. ಗಟಾರದೊಳಗೆ ದುಡ್ಡ ಇಟ್ಟು ಸಾಯಿವರಿಗೆ ನೀರ ಹಾಕು, ಆ ದುಡ್ಡ ಸ್ವಚ್ಛ ಆಗುದಿಲ್ಲ ತಿಳ್ಕೊ ನಿನ್ನೊಳಗ.
ಜಿಯ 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 ಜಿ ಆ.
ಗುರು ಕರುಣೆ ಅನ್ನೋದು ಬೇಕು, ಗುರು ಧ್ಯಾನ ಇವನಿಗೆ ಬಂದ್ರ
ಅಂದ್ರೆ ಏನಾಗ್ತದ್ರಿ?
ಹೌದು.
ಮೇಲೆ ಎತ್ತಿ ಗಿಲಾಸ ನೀರ ಹಾಕು ಸ್ವಚ್ಛ ಆವಾಗ.
ಹೌದಾ, ಸ್ವಚ್ಛ ಆಗ್ತದ್ರಿ.
ನಿನಗ ಬಿಟ್ಟಾಗ ಉದ್ಧಾರ ಆಗ್ತಾರ ಬರು ಕೇಳು ಹುಚ್ಚವಂಗ, ನಿನಗ ತಗೊಂಡು ಯಾವ ಹತ್ಯೆ ಇಲ್ಲ ಯಾವ ದಂಡಿಗ. ಮತ್ತ ಇವ್ರದು ಲಗ್ನ ಮುಗಿಸುದ್ದಿ ನಿಮಗ ತಿಳಿಸಿ ಹೇಳಿನಿ, ಇನ್ನೊಬ್ರು ಲಗ್ನ ಆಲಾರದವ್ರದ್ದು ಹೇಳ್ತೀನಿ ಬರೀಗ.
ಜಿಯ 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 ಜಿ ಆ.
ಇಲ್ಲೇ ಬಿಜಾಪುರ ಜಿಲ್ಲೆಯಲ್ಲಿ ಬಿಜ್ಜರಗಿಯ ಗ್ರಾಮದಲ್ಲಿ ನಮ್ಮ ಬಿಜಾಪುರದ ಸಿದ್ದೇಶ್ವರ ಶ್ರೀಗಳು ಆವಾಗ
ಯಾರೀಪ ಅವರು? ಏನ್ ಮಾಡಿದ್ರಿಪ್ಪ ಅವರು?
ಬಾಲ್ಯದಲ್ಲಿ ಸೈಕಲು ತುಳಿದು ವಿದ್ಯಾಭ್ಯಾಸ ಕಲಿತಿದರಾವಾಗ ತಮ್ಮ ಇವರು ಲಗ್ನ ಮಾಡ್ಕೊಳ್ಳಿಲ್ಲ ಮಾಡೋದು ಹ್ಯಾಂಗ?
ಮಾಯ ಎಂಬುದು ಬಿಟ್ಟಿಲ್ಲಂತ ನಾಯಿ ಹಂಗ ಒದರ ಬ್ಯಾಡ, ಮಾಯ ಇತ್ತು ಇಂಥವರ ಮೊಳಕಾಲ ತೆಳಗ.
ಹೌದು. ಜಿಯ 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 ಜಿ ಆ
ಮಾಯ ಎಂಬುದು ಮೊಳಕಾಲ ತೆಳಗ ಹೆಂಗಿತ್ತು ತಿಳಿಸುವೆ ನಿನಗ.
ಹೇಳ್ರಿಪ್ಪ ಅದಿಟ್ಟು.
ಏ ಹೊಟ್ಟೆ ದುಡ್ಡ ಹಿಡಿಯಲಿಲ್ಲ ಕೇಳೋ ಕೈಯಾಗ,
ಮತ್ತೇನ್ ಮಾಡ್ತಿದ್ರಿ?
ಅಂಗಿಗೆ ಕಿಸೆ ಹಸಲಾರದೆ ತಿರುಗದ ಭಾರತದ ಒಳಗ. ಇಂಥವ್ರು ಲಗ್ನ ಮಾಡ್ಕೊಳ್ಳಿಲ್ಲ ತಂಗಿ ತಿಳ್ಕೊ ನಿನ್ನೊಳಗ. ಅಂಗಿಗೆ ಕಿಸೆಯ ಯಾಕ ಹಚ್ಚಿಲ್ಲ ಭಕ್ತರು ಇವರಿಗೆ ಕೇಳಿದಾಗ ಶ್ರೀಗಳು ಉತ್ತರ ತಮ್ಮ ಕೊಡತಿದರು ಹ್ಯಾಂಗ.
ಜಿಯ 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 ಜಿ ಆ
ಶ್ರೀಗಳು ಅಂತಿದ್ರು ಕಿಶೆ ಯಾಕ ಹಚ್ಚಿಲ್ಲ ನಾನು, ನಾನು ಹಾಯ್ಕೊಳ್ಳುವಂತ ವಸ್ತು ಹುಟ್ಟಿಲ್ಲ ಇನ್ನೂ ಜಗದಾಗ.
ಹೌದ್ರಿಪ್ಪ. ಇದು ಹ್ಯಾಂಗ್ರಿಪ್ಪ?
ಹೌದು ಹೌದು.
ನಾನು ಹಾಯ್ಕೊಂಡ್ರೆ ನನ್ನ ಜೊತೆನೇ ಬರಬೇಕು ಅಂತ್ಯದವರೀಗ ಸುಮ್ಮನೆ ಇಲ್ಲೇ ತಕೊಂಡು ಖಾಲಿ ಐತಿ ಬಿಟ್ಟಿನಿ ಆವಾಗ. ಇಂತಿಂಥವರು ತಮ್ಮ ಇವರು ದೇಶ ವಿದೇಶದಲ್ಲಿ ಪ್ರವಚನ ಮಾಡಿ ತಮ್ಮ ತಂದ್ರು ದಾರೀಗ.
ಜಿಯ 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 ಜಿ ಆ
ಸ್ವಾಮಿ ವಿವೇಕಾನಂದರು ಅಮೆರಿಕ ಪ್ರವಚನ ಮಾಡಿ ಬಂದ್ರು.
ಹೌದು.
ಬಂದ್ ಏನ್ ಮಾಡ್ತಾರ್ರಿ?
ಅವರಿಗೆ ಬಿಟ್ರೆ ನಮ್ಮ ಸಿದ್ದೇಶ್ವರ ಶ್ರೀಗಳು ಹೋಗಿದರಾವಾಗ.
ಹೌದು.
ಅಲ್ಲಿಯ ಪ್ರವಚನ ಅಧ್ಯಾತ್ಮ ಹೇಳಿ ಬರುವಾಗ ತಮ್ಮ ಸುಟಿಗೆಸಗಳುವ ಚಕ್ಕ ಮಾಡ್ತಾರ ಆವಾಗ. ಕೆಲವಂದ ಸಾಧುರು ಬೆಳ್ಳಿ ಬಂಗಾರ ತುಂಬಿಕೊಂಡಿದ್ರು, ಎಲ್ಲರಿಗೆ ಚಕ್ಕ ಮಾಡಿ ತಗೊಂಡ್ರು ಆವಾಗ.
ಜಿಯ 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 ಜಿ ಆ
ಎಲ್ಲರ ಪಾಳೆ ಮುಗಿದ ಕೂಡಲೇ ನಮ್ಮ ಶ್ರೀಗಳ ಪಾಳೆ ಬಂತು.
ಬಂದಾಗ ಏನ್ ಮಾಡಿದ್ರಿ?
ಆ ಮುತ್ತವರಿಗೆ ಸುಟಿಗೆಸ ಚಾವಿ ಕೇಳ್ತಾನ ಆವಾಗ.
ಹ್ಯಾಂಗ್ರಿಪ್ಪ?
ಗುರುಗಳೇ ನಿಮ್ಮ ಸುಟಿಗೆಸ ಚಾವಿ ಅಂತ ಕೇಳಿದ ಆವಾಗ ನಾನು ಚಾವಿ ಹಾಕೊಂಡು ಹುಟ್ಟಿ ಬಂದಿನಿ ಜಗತ್ತದ ಒಳಗ.
ಆಶೆ ಎಂಬುದು ಮೂಲ್ಯಾಗ ಒತ್ತಿ, ಶರೀರ ಎಂಬುದು ಸುಡುಗಾಡಕ ಅಟ್ಟಿ.
ಹೌದಲ್ರಿ.
ಈ ಏಕ ಭಗವಂತನ ಧ್ಯಾನದಿಂದ ಬಂದಿದ್ಯಾ ತಳಗ.
ಜಿಯ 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 ಜಿ ಆ.
ನನ್ನ ಸುಟಿಗೆ ಸಗ ತಮ್ಮ ಚಾವಿನೇ ಹಾಕುವುದಿಲ್ಲ,
ಮತ್ತೇನು ಮಾಡ್ತಿದ್ರಿ ಅವರು?
ಹೌದು.
ಅಲ್ಲೇ ಇಟ್ಟಿ ನೋಡು ತಗೊಂಡು ನೋಡಕೋ ಅಂದಾವಾಗ.
ಹೌದಲ್ರಿ, ದೊಡ್ಡ ಶರಣರು.
ಸುಟಿಗಸ ತೆರೆದ ನೋಡ್ದ ಅಧಿಕಾರಿ ಕೇಳೋ ಆವಾಗ ಅಷ್ಟ ಗಂಧ ಇವತ್ತಿ ಉಂಡಿ ಅಷ್ಟೇ ಇತ್ತು ಅದರಾಗ.
ಕಾಯ
ಶಕಂದರ ಪಾದಕ ಬಿದ್ದ ಸಾಧುರೊಳಗ ನಾನು ಇಂಥ ಸಾಧುಗ ನೋಡೇ ಇಲ್ಲ ಭಾರತದ ಒಳಗ.
ಜಿಯ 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 ಜಿ ಆ.
ಯಾಕ ಅಂದ್ರೆ ಕೇಳೋ ತಮ್ಮ, ಚಾವಿ ಹಾಕೊಂಡು ಬಿಟ್ಟಿನಿ ನಾನು.
ಹೌದು ಹೌದು.
ಹೌದಲ್ರಿ.
ತಿರುಗಿ ನೋಡಿದ್ರೊಳಗ ಅಂಗಿಗೆ ಕಿಶೆಯ ಇದ್ದಿದ್ದಿಲ್ಲ ಆವಾಗ.
ಮತ್ತೇನು ಮಾಡ್ತಾರೆ ಇವರು?
ಸೆಕೆಂದರ ನೋಡಿ ಗಾಬರಿಗೆ ಬಿದ್ದು ಬಿದ್ದ ಪಾದದ ಮ್ಯಾಗ, ತಮ್ಮ ಕಿಶೆನೇ ಇಲ್ಲ, ಏನ ಹಾಕೊಂಡು ಹೋಗ್ಲಿ ಅಲ್ಲೀಗ.
ಕಾಯ
ಅದಕ್ಕೆ ಇವರು ಕಾಮಿ ಉಳ್ಳಾರದೆ ಸಾಧು ಅನಿಸಿದರು ತಂಗಿ, ಇಂಥವ್ರಿಂದ ನಮಗ ಉದ್ಧಾರ ಆಗ್ತೇವ ಆವಾಗ.
ಜಿಯ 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 ಜಿ ಆ.
ಅಂಗವೇ ಸತಿಲಿಂಗ ಪತಿ ಅಂತ ಇವರು ಸೇವೆ ಮಾಡ್ಯಾರ,
ಯಾರ
ಹೌದು ಮಾಡ್ಯಾರ.
ಯಾರ
ಇಂತರ ಚರಣ ಸನ್ನಿಧಾನದಲ್ಲಿ ಈ ಮಸಿಮಾಳದವನ ಜಲಮ ಉದ್ಧಾರ.
ಯಾರ ಓ ಜಿಯ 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 ಜಿ ಹಾ
ನಿನ್ನ ಪಡಿಕೆಗೆ ತಗೊಂಡುವ ಯಾವ ದಂಡಿಗೆ ಕಂಡ,
ಇಲ್ಲ
ಯಾವ ಕಂಡಾರ.
ಇಲ್ಲ
ಎಲ್ಲಿ ಬಿಸಿಲಾಗ ನಡೆಸಿದಿ ತಕರಾರ, ನಡೆಸಿದಿ ತಕರಾರ.
ರಾರ ಓ ಜಿಯ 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 ಜಿ ಹಾ.
ಯಾಕಂದ್ರೆ ಬರೇ ಮದ್ವಿ ವಿಷಯಕ್ಕೆ ಇಷ್ಟು ಸಾರಾಂಶ ಐತಿದ.
ಹೌದಲ್ರಿ.
ಅದಕ್ಕೇನಂತಾನ, ವೇದಾಂತ ಖಚ್ಚಿ ದೃಷ್ಟಾಂತ ಕೊಟ್ಟರೆ ಸಿದ್ಧಾಂತ ಆಗ್ಬೇಕು, ಇದು ಕರೆಕ್ಟ್ ಐತಿಯಪ್ಪ ಅಂತ.
ಏನಂತಾರ್ರಿ? ಹೌದು ಹೌದು. ಹೌದಲ್ರಿ.
ಅಲ್ಲಿದೊಂದು ಇಲ್ಲಿದೊಂದು ಗದಮ್ ಗಿಗಿಡಿ ಮಾತಾಡಿದ್ರೆ ಅದು ಕೆಲಸ ಕೊಡಂಗಿಲ್ಲ.
ಹೌದು ಹೌದು.
ಏನಂತ ನನಗೆ, ನೀವು ಸುಮ್ಮ ಹಾಡಿದ್ರೆ ಅಂದ್ರೆ ನಿಮ್ಗೆ ಕರ್ಕೊಂಡು ಜಗಸ್ತಾಳತ್ತಿಕ್ಕಿ ನನಗೆ.
ಏನಂತಾರ್ರಿ? ಹೌದು ಹೌದು.
ಇಂಥವು ಯೇಸೋ ಸುಡುಗಾಡ್ದಾಗ ಬಿಟ್ಟು ನಾ ಬಂದವ ಮಸ್ಮಾಳದ ಒರಿಜಿನಲ್ ಒರಿಜಿನಲ್ ಐತಿದ, ಡೂಪ್ಲಿಕೇಟ್ ಅಲ್ಲಿದ, ಒರಿಜಿನಲ್ ಮಸಿನಾಳ್ದವ ಅದನ್ನ.
ಹೌದು ಹೌದು. ಸುರುನ್ಯಾಗ ಗಡಬಡ ಬಿದ್ದಾರೆ ಯಾಕೇನು?
ಸುರು ಗಡಬಡಗೆ ಬೀಳಬೇಡ.
ಹೌದು ಹೌದು.
ಯಾಕಂದ್ರೆ ಈ ಮಸಿನಾಳ್ದವ್ರ ಧಾಟಿ ಒಳಗೆ ಯಾರಿಗೆ ಇನ್ನಿವರೆಗೆ ಹಾಡಕ್ಕೆ ಬಂದಿಲ್ಲ, ಬರಂಗಿಲ್ಲ.
ಹೌದು.
ಮುಂದನು ಬರೇ ಗಿಯಾಗ ತಗೋ ಕೈಯಾಗ ಬಡ್ರಿ ಹಂಗೆ ವಾಸನ ಅನ್ನೋದೇ ಒಟಾಟ ಹಿಡಿದು ಅದು ಲೆಕ್ಕ ಐತೆ.
ಹೌದಲ್ರಿ.
ಅದಕ್ಕೆ ಮಾತಾಡಕ್ಕೆ ಅದು ಹಿಂದಿನ ಸುರ್ತಿ ತಂದೆ ಅದು ಯಾವ ಸಂತ್ಯಾಗ ಸಂಧಿ ಅದು ಕ್ವಾಣಿನ ದನಿಗತ್ಲೆ ಒದರ್ಕೋತ ನಿಂತ್ಬಿಟ್ರೆ ಮುಂದೆ ಬೇಸೂರು.
ಅವ ಏನೋ ಬಹುಶಃ ಏನೋ ಹತ್ತನೇ ಸಂತ್ಯಾಂಗ ಕಾಣ್ತಾನ್ರವ.
ನಾನು ಮಾತಾಡಬಾರ್ದಂತ ಬಿಟ್ಟು ನೀವು ನಿಂದ ಏನಾಗ್ಯದಂತ.
ಹೌದು ಹೌದು.
ಓಂಕಾರ ಸ್ವರೂಪ ಪರಮಾತ್ಮನಿಂದ ಈ ಜಗತ್ತನ್ನು ಸೃಷ್ಟಿ ಆಗೈತಿ. ಈ ಜಗತ್ತನ್ನೇ ಲಿಂಗದೊಳಗೆ ಉತ್ಪನ್ನ ಆಗೈತಿ.
ಹೌದಲ್ರಿ.
ಈ ಸದ್ಯ ಮೇಲೆ ಆಕಾರದಲ್ಲಿ ಲಿಂಗ ಆಕಾರ ಐತಿದ, ತಳದ ಜಲಾರ ಎಲ್ಲ ಐತಿ ಇದಕ್ಕೆ ಐತೇನ ಏನ್ರಿ? ಬರೇ ಜಗತ್ತದೊಳಗೆ ಭಗವಂತ ಲಿಂಗದೊಳಗೆ ಅಡಕ್ ಮಾಡ್ಯಾನ ನೀವ. ಅದಕ್ಕೆ ಎಲ್ಲರೂ ಕಲ್ಲಿನ ಲಿಂಗವು ಕೈಲೇ ಮಾಡ್ಯಾರತ್ತಿ ಒಟ್ಟು.
ಹೌದಲ್ರಿ.
ಈಗ ಕೈಲೇ ಮಾಡಿದ ಲಿಂಗಗಳು ಅಷ್ಟೇ ಗುರ್ತದಾವ ಇದಕ್ಕೆ.
ಹೌದು ಹೌದು.
ಎಷ್ಟೋ ತನ್ನಿಂದ ತಾನೇ ಉದ್ಭವಿಸಿದ ಲಿಂಗಗಳದಾವ. ನಾ ಹಾಡ್ಕೋತ ನಿಂತ್ರೆ ಚಂಜಿ ನಾಲ್ಕರ ನಾನೇ ಹಾಡೋದಾಕತ್ತೀನಿ, ಮುಂದೆ ಏನು ಮಾಡ್ಬೇಕಾಕೈತಿ ಅದು? ನಾನು ಪದ್ದಾಗ ಹಾಡಬೇಕಾಕೈತಿ, ಆ ಸಾರಾಂಶ ತೊಗೊಂಡು ಹಾಡಬೇಕಾಕೈತಿ.
ಹೌದು ಹೌದು.
ಮತ್ತು ಅದು ಶಾರ್ಟ್ಕಟ್ನಲ್ಲಿ ಹೇಳಿದ್ರೆ ಆ ವಿಷಯ ತಿಳಿಯಂಗಿಲ್ಲ.
ಹೌದು.
ಅದಕ್ಕೆ ಪ್ರಪಂಚ ಮಾಡಿ ಪಾರಮಾರ್ಥವನ್ನು ಗೆದ್ದರ ಮೋಕ್ಷ ಆಗ್ತದೆ, ಇಲ್ಲಿ ಮೋಕ್ಷ ಆಗಂಗಿಲ್ಲ ಅಂತ ಹೇಳಿದ್ನಿ. ಬಿಜಾಪುರ ಸಿದ್ದೇಶ್ವರ ಸ್ತ್ರೀಗಳು ಮದುವೆ ಆಗಲಿಲ್ಲ.
ಹೌದಲ್ರಿ.
ನಮ್ಮ ನಿಮಗೋಸ್ಕರವಾಗಿ ತಮ್ಮ ಪ್ರಾಣವನ್ನು ಮುಡುಪಿಟ್ಟು ನಮ್ಮ ಜನ್ಮ ಉದ್ಧಾರ ಮಾಡಿ ಹೋಗ್ಯಾರ ಅವರು.
ಹೌದು ಹೌದು.
ಈಗ ಇಲ್ಲಿಂದ ಉದ್ಧಾರ ಹಾಕದ?
ಏ ಆಗಲ್ಲ ಮಾಸ್ತರ್, ಆಗಲ್ರಿ.
ನಿನ್ನ ಪಡಿಕೆ ತೊಗೊಂಡು ಏನು ಮಾಡ್ಬೇಕು? ಇಲ್ಲಿ ತೊಗೊಂಡು ಈ ಪಡಿಕೆ ಸುಮ್ಮ ಇಲ್ಲಿ ಬೇಕಾಗೈತದ, ಭಾಳ ಮಂದಿಗೆ ಅದು ಬೇಕಾಗಿಲ್ಲ.
ಹೌದು ಹೌದು.
ಅದಕ್ಕೆ ಹೇಳ್ಯಾರ ಅವರು, ನಿನ್ನ ಭಗವಂತ ಯಾರಿಗೇನು ಊಟ ಮಾಡ್ಸ್ಯಾನ, ಏನು ಕೊಟ್ಟಾನ, ನಾನು ಇಲ್ಲಿ ಬರುವಾಗ ನಾವು ದುಡಿದು ಊಟ ಮಾಡ್ತೀವಂತ ನೀ ಹೇಳಿದಿ.
ಏನು ಹೇಳ್ತಾರ್ರಿ?
ಬರೋಬರಿ ಕೇಳಿರ್ಲಿ ನೋಡ್ರ, ಪದದೊಳಗೆ ಬಂದದ.
ಹೌದು ಹೌದು.
ಕೂಸು ಹುಡ್ತಿರ್ತದ, ಏನು ದುಡ್ಡು ಹಾಕಿತ್ತು ತಾಯಿ ಮಲಿ ಹಾಲು ಕುಡಿಸ್ತಾಳ.
ಹೌದು.
ಇನ್ನಾಗೆ ಮುಂದೆ ಎದ್ದಾಗ ಅದ್ರ ಉತ್ತರ ಬೇಕಾಗ ನನಗೆ. ಕೂಸ ಗರ್ಭಕೋಶದಿಂದ ಹುಟ್ಟ್ಯದಿ, ತಾಯಿಗೆ ದುಡ್ದು ಹಾಕೈತೋನೋ ಮಲಿ ಹಾಲು ಹಾಗೆ ಕುಡ್ದೈತು, ಹಾಗೆ ಕುಡ್ದೈತಿಲ್ಲ.
ಹೌದಲ್ರಿ. ಹೌದು.
ಅದು ಹುಟ್ಟಿದಕ್ಕಿಂತ ಮುಂಚೆ ಅದರನ್ನ ಭಗವಂತ ಇಟ್ಟಾನ.
ಹೌದು ಹೌದು.
ಅದಕ್ಕೆ ಅನುರಿನ ತೃಣ ಕಷ್ಟದಲ್ಲಿ ಭಗವಂತನ ವಾಸ ಐತಿ. ಅದಕ್ಕೆ ಹೇಳಿ ಬಸವೇಶ್ವರ ಹೇಳ್ತಾರ, ನೀನೊಲಿದ್ರೆ ಕೊರಡು ಕೊಂಡ್ರುವುದೇ, ನೀನೊಲಿದರೆ ಬರಡು ಹೈನಾಗುವುದೇ, ನೀನೊಲಿದರೆ ಸಕಲ ಪದಾರ್ಥಗಳನ್ನು ಫಲಿಸುವ ಕೂಡಲ ಸಂಗಮ ದೇವ ಅಂತ.
ಏನು ಹೇಳ್ತಾರ್ರಿ? ಹೌದು ಹೌದು.
ಆ ಭಗವಂತ ಒಲ್ತರ ಇದು ಕೆಲಸ ಆಗ್ತದ.
ಹೌದಲ್ರಿ.
ಯಾವುದೇ ಅಶಿಶೀಲ ಶಬ್ದಗಳನ್ನು ಮಾತಾಡಿಲ್ಲ ನಾನು, ಇವರು ಮಾತಾಡಬೇಡ ಅಂತ ಹೇಳ್ಯಾರ, ಕರೆಕ್ಟ್ ವೇದಾಂತಕ್ಕೆ ಹೇಳಿನ.
ಹೌದು.